ತವರೂರ ದಾರಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಬಾನಲ್ಲಿ ಬಿಸಿಲಿನ ಬೇಗೆ ಸುಡಲಿಲ್ಲ. ತವರೂರ ದಾರಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ. ಕಣ್ಣಿಗೆ ಕಪ್ಪಾಸೆ ಬಣ್ಣಕ್ಕೆ ಸೆರಗಾಸೆ, ಹೆಣ್ಣ ಮಕ್ಕಳಿಗೆ ತವರಾಸೆ, ಹೆಣ್ಣ ಮಕ್ಕಳಿಗೆ ತವರಾಸೆ, ನನ್ನವ್ವ ನಮಗೆ ಅನುಗಾಲ. ತವರೂರ ದಾರಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ. ಯಾರಾದರೂ ಹೆತ್ತ ತಾಯಂತೆ ಆದರೆ ಸಾವಿರ ಸೌದೆ ಒಲೆಯಲ್ಲಿ, ಸಾವಿರ ಸೌದೆ ಒಲೆಯಲ್ಲಿ ಉರಿದಾರು ಬಿದಿಗೆ ಚಂದಿರನಂತೆ ಬೆಳಕಂತೆ. ತವರೂರ ದಾರಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ. ಒಬ್ಬಾಳಿರುವ ಮನೆಗೆ ಹಬ್ಬದಿರು ಮಲ್ಲಿಗೆ, ಒಬ್ಬಾಳೆ ಕೂತು ಮುಡಿಯಾಳು, ಒಬ್ಬಾಳೆ ಕೂತು ಮುಡಿಯಾಳು ಮಲ್ಲಿಗೆ ಹಬ್ಬೋಗು ನನ್ನ ತವರಿಗೆ. ತವರೂರ ದಾರಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಸಾಸಿವೆಯಷ್ಟು ಮರಳಿಲ್ಲ, ಬಾನಲ್ಲಿ ಬಿಸಿಲಿನ ಬೇಗೆ ಸುಡಲಿಲ್ಲ, ಬಿಸಿಲಿನ ಬೇಗೆ ಸುಡಲಿಲ್ಲ.